ಫ್ರೆಂಡ್ಸ್, ಇವಾಗ ಬಂದು ರೂಮಿಗೆ ಬಂದಿದ್ವಿ. ಒಂದು ರೂಮ್ ಬುಕ್ ಮಾಡಿದ್ವಿ. ರೂಮಿಗೆ ಬಂದು ಇಲ್ಲೆಲ್ಲ ಸ್ನಾನ ಗೀನ ಮಾಡ್ಕೊಂಡ್ವಿ, ಫುಲ್ ಫ್ರೆಶ್ ಆದ್ವಿ. ಇವಾಗ ಏನಪ್ಪ, ಸೀದಾ ನಮ್ಮ ಇಲ್ಲಿ ಪಾರ್ಕಿಂಗ್ ಇದೆ, ಪಾರ್ಕಿಂಗ್ ಹತ್ರ ಹೋಗಿ ಒಂದಿಷ್ಟು ಗಾಡಿ ಇದಾವಂತ ಗಾಡಿ ನೋಡಿಕೊಂಡು ಗಾಡಿ ಕೆಲಸ ಮಾಡಿಸೋದಾದ್ರೆ ಕೆಲಸ ಮಾಡಿಸೋದು, ಇಲ್ಲಪ್ಪ ಅಂದ್ರೆ ಏನಾಗುತ್ತೆ ನೋಡೋಣ ಅಂತ ಬರ್ರಿ. ಇವಾಗ ಅಲ್ಲಿ ಹೋಗೋಣ ಫಸ್ಟಿಗೆ. ಫ್ರೆಂಡ್ಸ್, ಇವಾಗ ಪಾರ್ಕಿಂಗ್ ಬಂದ್ವಿ. ಇದು ಕಲಂಬುಲಿ ಪಾರ್ಕಿಂಗ್ 5 ನಂಬರ್ಗೆ ದೊಡ್ಡ ಪಾರ್ಕಿಂಗ್ ಐತೆ. ಬಟ್ ಇಲ್ಲೇ ಅದಾವ ಗಾಡಿ. ನಾವು ಇವಾಗ ಫಸ್ಟಿಗೆ ಗ್ಯಾರೇಜ್ ಹತ್ರ ಹೋಗ್ಬೇಕಾ, ಮೇಸ್ತ್ರಿ ಹತ್ರ. ಇಲ್ಲೇ ಅದಾವ ಅಂತ ಹೇಳ್ಯಾರ, ಎಲ್ಲ ಹೋಗ್ಬೇಕಂತ ಗೊತ್ತಾಗ್ತಾ ಇಲ್ಲ. ಬರ್ರಿ ಇಲ್ಲೇ ಹೋಗೋಣ ಅಂತ. ಗ್ಯಾಸ್ ಟ್ಯಾಂಕರು ಎಲ್ಲ ಟ್ಯಾಂಕರು ಸಿಕ್ಕಾಪಟ್ಟೆ ಅದಾವಪ್ಪ ಇಲ್ಲಿ. ಇವಾಗ ನಾನು ಗಾಡಿ ಕೆಲಸ ಮಾಡೋಕೆ ಬಂದಿದ್ದು ಯಾವುದಪ್ಪ ಅಂದ್ರೆ ಇಲ್ಲೇ ನೋಡು, ನಿಂತ ಗಾಡಿ ಇದು ನಿಂತೈತಿ. ಎಷ್ಟು ವರ್ಷ ಆಯ್ತು? 2022 ನಿಂತೈತಿ. ಈಗ ಒಂದು 2 ವರ್ಷದ ಮ್ಯಾಗ ಆಯ್ತು ನಿಂತು, 2 3 ವರ್ಷನ ಆಯ್ತು. ಇಲ್ಲಿ ಡೇಟ್ ಕೊಟ್ಟರ ಟೈಮಿಂಗ್ 22 3ನೇ ತಿಂಗಳ 3ನೇ ತಾರೀಕು 2022 ನಿಂತೈತಿ ಇದು. ಇದು ಗಾಡಿ ನಿಂತು ನಿಂತು ಬಾಂಬೆದ ಮೊದಲ ಇಲ್ಲಿ ಮಳೆ ಜಾಸ್ತಿ, ಈ ಮಳೆ ಹೊಡೆತಕ್ಕೆ ನೋಡಿಲ್ಲ ಎಲ್ಲ ಪೇಂಟ್ ಉದ್ರಿ ಜಂಗ್ ಐತೈತಿ, ಎಲ್ಲ ಜಂಗ್ ಐತೈತಿ. ಗಟ್ಟಿ ಐತೆನಾ? ಟಾಟಾ 10 ವೀಲ್ ಇದು. ಇದು BS3 ಮಾಡಲ್. ಗಾಡಿ ಹೆಂಗೆ ಹೆಂಗೆ ಐತಪ್ಪ ಅಂತ ನೋಡೋಣ ಹಂಗೆ ಒಂದ್ಸತಿ. ಇದೆಲ್ಲ ಲಾಕ್ ಐತೆ, ಎಲ್ಲ ಪೇಂಟ್ ಎಲ್ಲ ಹೋಗೈತೆ. ಇದು ಫ್ರಿಜ್ ಕಂಟೈನರ್. ಈ ಗಾಡಿ ಯಾಕೆ ತೊಗೊಂತಾರಂದ್ರೆ ಈ ಫ್ರಿಜ್ಜಿಗೋಸ್ಕರ. ಇದು ಕಂಟೈನರ್ ಐತಲ್ಲ, ಇದು ಮೇನ್ ಇಂಪಾರ್ಟೆಂಟ್. ಗಾಡಿ ಇದಕ್ಕೆ ವ್ಯಾಲ್ಯೂ ಇರಂಗಿಲ್ಲ, ಇದಕ್ಕೆ ವ್ಯಾಲ್ಯೂ ಜಾಸ್ತಿ ಇರುತ್ತೆ. ಹೊಸ ಟೈರ್ ಐತೆ ಫ್ರಂಟಿಗೆ, ಸ್ಪ್ರಿಂಗ್ ಪಾಟ ಅದಾವು. ನಿಂತು ನಿಂತು ಗಾಡಿ ಹೆಂಗಾಗೈತೆ ನೋಡ್ರಿ. ಸ್ಪ್ರಿಂಗ್ ಪಾಟ ಅದಾವು, ಡೀಸೆಲ್ ಟ್ಯಾಂಕ್ ಐತೆ, ಸಣ್ಣ ಟ್ಯಾಂಕ್ ಐತೆ, ದೊಡ್ಡದಿಲ್ಲ. ಇದು 32 ಫೂಟ್ ಗಾಡಿ, ಇದು ಲಾಂಗ್ ಚೆಸ್ ಗಾಡಿ. ಜಾಯಿಂಟ್ ಗೀಂಟ್ ಬಿಚ್ಕೊಂಡು ಹೋಗ್ಯಾರನ ಏನಿಲ್ಲ. ಈ ಗಾಡಿ ಒಳಗೆ ಇಲ್ಲಿ ಕೆಲಸ ಮಾಡೋಲ್ಲ, ಗ್ರೀಸ್ ಡಬ್ಬಿ ವರ್ಷಿ ವರ್ಷಿ ಹೆಂಗಿಟ್ರ ನೋಡಿಲ್ಲ. ಇವು ಬೂಸ್ಟ್ರು, ಇವು ಟೈರ್ ಕೇಸಿಂಗ್ ಅದಾವು, ಅವು ಟೈರ್ ಕೇಸಿಂಗ್ ಅದಾವು. ಸ್ಟೆಪ್ನಿ ಎಲ್ಲ ಹೊಡೆದೈತಿ. ಮತ್ತು ನೆಕ್ಸ್ಟ್ ಡಮ್ಮಿ ಟೈರ್ ರಿಮೋಟ್ ಅದಾವು, ಬಟನ್ ಅದಾವು, ರಿಮೋಟ್ ಅದಾವು. ಪಾಟ ಸೆಟ್ ಎಲ್ಲ ಓಕೆ ಅದಾವು. ಲಾಂಗ್ ಚೆಸ್ ಅಲ್ಲ, ಡಮ್ಮಿ ಬೂಸ್ಟರ್ ಮ್ಯಾಕ್ ಕೊಟ್ಟಾನ, ಒಂದು ಚಲೋ ಕೆಲಸ ಮಾಡ್ಯಾರ. ಎಲ್ಲ ಒಳಗೆಲ್ಲ ಚಲೋ ಐತಿ. ವಾಟರ್ ಸರ್ವಿಸ್ ಮಾಡಿಸಿರ ಎಲ್ಲ ಹೊಸದಾಗ ಕಾಣುತ್ತೆ. ಇದು ಡೋರ್ ಎಲ್ಲ ಫುಲ್ ಬ್ಲಾಕ್ ಆಗೈತಿ. ನಾರ್ಮಲ್ ಆಗಿ ಸ್ವಲ್ಪ ಎಲ್ಲ ಇವ ನೋಡು, ಡೋರ್ ಎಲ್ಲ ಹಂಗಾಗ್ಯಾವ. ಇವನ್ನೆಲ್ಲ ರೀ ಪೇಂಟಿಂಗ್ ಎಲ್ಲ ಮಾಡಿಸ್ಬೇಕು, ರೀ ತಿದ್ದಿಸ್ತೆಲ್ಲ ಹೊಸ ರಬ್ಬರ್ ಹಾಕಿಸ್ಬೇಕು. ಇವೆಲ್ಲ ಹೊಸ ರಬ್ಬರ್ ಬರ್ಬೇಕು. ಈಗ ಇದು ಸಣ್ಣ ಡೋರು, ಇದು ಮೇನ್ ಡೋರು. ಇದು ಓಪನ್ ಆಗಿ ಮಾಡ್ಬೇಕಂತ ಮಾಡಕತ್ತೀನಿ, ಆಗೋಲ್ದು, ಫುಲ್ ಜಾಮ್ ಅದಾವೆ. ಲಿವರು ವೆಲ್ಪನ್ ಹಾಕಿ ಒತ್ತಬೇಕು. MH 46 AF 2814.
ಈ ಕಡೆ ಏನಿದೆಪ್ಪ ಅಂದ್ರೆ ಇವು ಟೈರ್ ಕೇಸಿಂಗ್ ಅದಾವು, ಇವು ಟೈರ್ ಕೇಸಿಂಗ್ ಅದಾವು. ಈ ಕಡೆ ಓಕೆ ಐತಿ ಪಟ ಸೆಟ್ ಎಲ್ಲ. ಈ ಕಡೆ ಏರ್ ಟ್ಯಾಂಕ್, ಬ್ಯಾಟ್ರಿ ಎಲ್ಲ ಕದ್ಕೊಂಡು ಹೋಗಿರ್ತಾರೆ. ಯಾವ ಗಾಡಿ ನಿಂತರೂ ಬ್ಯಾಟ್ರಿ ಬಿಡಂಗಿಲ್ಲ, ಮೊದಲೇ ಕದ್ಕೊಂಡು ಹೋಗ್ತಾರೆ ಬ್ಯಾಟ್ರಿ. ಈ ಥರ ಇದೆ. ಇದನ್ನೆಲ್ಲ ರೆಡಿ ಮಾಡ್ಕೋಬೇಕಂದ್ರೆ ತುಂಬ ಖರ್ಚಿದೆ ಮತ್ತು ಟೈಮಿನೂ ಇದೆ. ಇದು ಕೇಸಿಂಗ್ ಟೈರ್ ಇದೆ, ನಡೀತೈತಿ. ಈ ಗಾಡಿ ತೊಗೊಂಡು ಹೋಗೋಕೆ ಪ್ಲ್ಯಾನಿಂಗ್ ಈಗ ಮೊದಲೇ. ಒಳಗೆ ಹೆಂಗೈತೆ ಅನ್ನೋದನ್ನ ಗೊತ್ತಿಲ್ಲ, ನೋಡ್ಬೇಕು ಒಳಗೆ ಹತ್ತಿ. ಎಲ್ಲ ಲಾಕ್ ಮಾಡ್ಯಾರ ನೋಡೋ ಇಲ್ಲೆಲ್ಲ, ಫಿನಿಶಿಂಗ್ ಓಪನ್ ಆಗೋದಿಲ್ಲ, ವೆಲ್ಡಿಂಗ್ ಮಾಡ್ಯಾರ. ವೆಲ್ಡಿಂಗ್ ಮಾಡಿದ್ರೆ ಏನೂ ಬರಂಗಿಲ್ಲ. ನಮ್ದು ಬೋರ್ಡ್, ಮದರ್ ಬೋರ್ಡ್ ಅಂತಾರನ, ಯಾವುದು ಬೋರ್ಡ್ ಅಂತಾರೆ ಇದಕ್ಕೆ, ಇದ್ರ ಬಗ್ಗೆ ಮಾಹಿತಿ ಜಾಸ್ತಿ ಗೊತ್ತಿಲ್ಲ. ಬಟ್ ಇದನ್ನ ಯಾರೋ ಕದ್ಕೊಂಡು ಹೋಗಿದ್ದಾರೆ, ಇದನ್ನು ಓಪನ್ ಮಾಡಿ ಇದನ್ನು ರೆಡಿ ಮಾಡಿಸ್ಬೇಕು. ಇದು ಖರ್ಚು ಭಾಳ ಐತೆ, ಇದು ಭಾಳ ಕಾಸ್ಟ್ಲಿ ಅಪ್ಪ ಇದು. ಈ ಗಾಡಿ ಕೆಲಸ ಮಾಡಿಸೋದೇನು, ಇದನ್ನು ಕೆಲಸ ಮಾಡಿಸೋದೇನು ಒಂದ. ಒಳಗೆ ಹೆಂಗೈತಪ್ಪ ಅಂದ್ರೆ, ಒಳಗೆ ನೋಡ್ರಲ್ಲ ಎಷ್ಟು ಹೊಲ್ಸು ಐತಿ ಯಪ್ಪೋ. ಸೀಟು, ಕ್ಯಾಬಿನ್, ಬಾನಟ್ ಎಲ್ಲ ಹೊಲ್ಸಾಗೈತಿ. ಎಲ್ಲ ತೆಗೆದು ಕ್ಲೀನ್ ಮಾಡಿ ವಾಟರ್ ಸರ್ವಿಸ್ ಮಾಡಿಸಿ ಕೆಲಸ ಮಾಡಿಸಿ ಗಾಡಿ ಮೂವ್ಮೆಂಟ್ ಸ್ಟೇರಿಂಗ್ ಎಲ್ಲ ಅರ್ಧಕ್ಕರ್ಧ ಕಿತ್ಕೊಂಡು ಹೋಗೈತಿ. ಇಲ್ಲಿ ಎಷ್ಟು ನೋಡು ನಿಂದ್ರು, ಈ ಥರ ಐತೆ ನೋಡಿ ಕ್ಯಾಬಿನ್ ಇದೆ. ಇದನ್ನೆಲ್ಲ ರೆಡಿ ಮಾಡಿಸುತ್ತಲೆ ಭಾಳ ಲೇಟ್ ಆಗುತ್ತಾ. ಇವಾಗೆಲ್ಲ ಗಾಡಿ ಎಲ್ಲ ನೋಡ್ಕೊಂಡ್ವಿ. ಇವಾಗ ಇನ್ನೂ ಎರಡು ಗಾಡಿ ಇದಾವೆ ಇಂಥವು, ಇನ್ನೂ ಎರಡು ಗಾಡಿ ನೋಡ್ಕೊಂಬರೋನು, ಅದನ್ನೂ ತೋರಿಸ್ತೀನಿ ನಿಮಗೆ. ಒಂದು ಗಾಡಿ ಯಾವುದಪ್ಪ ಅಂದ್ರೆ ಇಲ್ಲಿ ಐತೆ ನೋಡಿ, ಇದು ಟಾಟಾ K01 Bengaluru passing ಐತಿ ಇದು. K01 AE 04272. ಇದು 2021ರಾಗ ಡೇಟ್ ಟೈಮಿಂಗ್ ಹಾಕ್ಯಾರ ನೋಡಿ, ಡೇಟ್ 2021. ಇದು ಈ ಥರ ಐತಿ. ಇದು AC container, ಇದು ನಿಂತೈತಿ, ಇದನ್ನು ರೆಡಿ ಮಾಡಿಸ್ಬೇಕು. ಇದು ಯಾವ ಥರ ಐತಪ್ಪ ಅಂದ್ರೆ ಫ್ರಂಟ್ ಟೈರ್ ಕೇಸಿಂಗ್ ಐತಿ, ಬಟ್ ಎಲ್ಲ ಶಾಪ್ ಆಗೈತಿ. ಈ ಕಡೆ ಎಲ್ಲ ಏನೋ ಕಂಡೀಷನ್ ಐತಿ. ಡೀಸೆಲ್ ಟ್ಯಾಂಕ್ ಐತಿ, ಚೆನ್ನಾಗೈತಿ. ಮತ್ತು ಹೌಸಿಂಗ್ ಕೇಸಿಂಗ್ ಟೈರ್ ಹಾಕ್ಯಾರ, ನಡೀತಾವು. ಇದಾಗ ಒಂದು ಶಾಪ್ ಆಗೈತಿ, ಒಂದು ಕೇಸಿಂಗ್ ಐತಿ. ಪಾಟ ಸೆಟ್ ಎಲ್ಲ ಓಕೆ ಐತಿ. ನೆಕ್ಸ್ಟ್ ಹಿಂದ್ಗಡೆ ಈ ಥರ ಎಲ್ಲ ಐತಿ. ಇದು ಗಾಡಿ ವಿಡಿಯೋ ಮಾಡಕ್ಕೆ ಬರ್ಲಾರಂಗೆ ಹಚ್ಬಿಟ್ರ. ಕಂಟೈನರ್ ನಿಂತು ನಿಂತು ಮಳೆಗೆ ನೋಡಿ ಹೆಂಗಾಗೈತೆ, ಬಾಡಿ ನೀರು ಇಳಿದು ಇಳಿದು ಸ್ವಲ್ಪ ಜಂಗ್ ಹತ್ತಂಗೆ ಆಗೈತೆ. ಮ್ಯಾಗೆಲ್ಲ ಫಲಿಸಿಂಗ್ ಮಾಡಿ ಕ್ಲೀನ್ ಮಾಡ್ತಾರೆ, ಓಕೆ ಆಗುತ್ತೆ. ಒಳ್ಳೆ ರೀಪೇಂಟ್ ಮಾಡ್ಸಿರ ಎಲ್ಲ ಅಡ್ಡಿ ಇಲ್ಲ.
ಇವು ಟೈರ್ ಅಂತೂ ಕೇಸಿಂಗ್ ಅದಾವು, ಎಲ್ಲ ಸಾಪ್ ಆಗ್ಯಾವು. ಅವು ಹೌಸಿಂಗ್ ಮಾತ್ರ ಓಕೆ ಅದಾವು. ಈ ಕಡೆ ವಿಡಿಯೋ ಮಾಡಕ್ಕೆ ಬರಲ್ಲ ಜಾಸ್ತಿ, ಇರಲಿ, ನಡೀತೈತೆ. ಅಲ್ಲಿ ನೋಡೋದು ಅಂಥದ್ದೇನಿಲ್ಲ. ಎಲ್ಲ ಕ್ಯಾಬಿನ್ ಒಳಗೆಲ್ಲ ಸೇಮ್ ಅದಾವೆ. ಇದು ಟಾಟಾ, ಇದು ಹಂಗೆ ಐತೆ ಹೊಲ್ಸು. ಇದೊಂದು ಲೈಲ್ಯಾಂಡ್ ಐತೆ ನೋಡಿ ಇಲ್ಲಿ. ಇದು ಲೈಲ್ಯಾಂಡ್. ಇವು ಟೈರು ಯೂಸ್ ಆಗಲ್ಲ, ಇವು ಕೇಸಿಂಗ್ ಅದಾವು, ಯೂಸ್ ಆಗುತ್ತೆ. ಇದೊಂದು ಗಾಡಿ, ಇದನ್ನು ರೆಡಿ ಮಾಡಿಸ್ಬೇಕು. Diesel tank, casing tyre front ಸಾಪ್ ಆಗೈತಿ, ಬಟನ್ ಲೈಲ್ಯಾಂಡ್ ಈ ಥರ ಐತೆ ಎಲ್ಲ. ಇದು ಸೇಮ್ ಅಲ್ಲಿ ಮೊನ್ನೆ ಬೆಂಗಳೂರು ರೆಡಿ ಮಾಡಿಸಿದ್ನಲ್ಲ, ಸೇಮ್ ಇದು ಅದು ಒಂದ ನೋಡು, ಅವಳಿ ಜೋಳಿ ಇವೆರಡು. ಇದು ಬಾಂಬೆದಾಗ, ಅದು ಬೆಂಗಳೂರಾಗ ಹಾಕಿ. ಈ ಕಡೆ ಹೆಂಗೈತಲ್ಲ, 21 ಇವತ್ತಿಗೆ 3 ವರ್ಷ ಆಯ್ತು ನಿಂತೀವಿ ಗಾಡಿ. ಇದೊಂದು ಗಾಡಿ ನಿಂದ್ರೆ ಇಲ್ಲಿ ಬೆಟ್ಟ ಹಾಕ್ಕೇನೆ, ಏನೋ ಕೇಳಾಕತ್ತಾರ. ಪಾರ್ಕಿಂಗ್ ಏರಿಯಾ ಇದೆಲ್ಲ, ಪಾರ್ಕಿಂಗ್ ಏರಿಯಾ ಇದು. ಇವಾಗ ನಾನು ಅಲ್ಲಿ ಪಾರ್ಕಿಂಗ್ ಕರೆದ್ರೆ ಏನು ಮಾಡ್ತಾ ಇದೀಯಪ್ಪ ಅಂತ ಕೇಳಿದ್ರು. ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದೆ. ಯಾಕಂತ ಕೇಳಿದ್ರು. ಇಲ್ಲ, ನಮ್ಮ ಓನರ್ಗೆ ಕಳಿಸ್ಬೇಕು ಅದಕ್ಕಂತಂದೆ. ಹಾಂ, ಆಯ್ತು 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 ಅಂತ ಮಾಡಿದ್ರು. ಅಂದ್ರೆ ಅದು ಗಾಡಿನ ರಿಲೀಸ್ ಮಾಡಬೇಕು. ಅದೇನಂದ್ರೆ ಪೇಮೆಂಟ್ ಇರುತ್ತೆ. ಅಂದ್ರೆ ಇಷ್ಟು ವರ್ಷ ನಿಂತಿದ್ದಲ್ಲ ಪಾರ್ಕಿಂಗಲ್ಲಿ, ಅದು ಚಾರ್ಜ್ ಎಲ್ಲ ಕಟ್ಟಿ ಗಾಡಿ ಎಲ್ಲ ರಿಲೀಸ್ ಮಾಡ್ಬೇಕು ಅದನ್ನು. ಅದೆಲ್ಲ ಭಾಳ ಐತಿ ರಗಳೆ, ನಮಗೇನಿಲ್ಲ ಅದದು. ಎಲ್ಲ ಮಾಡೋರು ಮಾಡ್ತಾರೆ. ನಮ್ದು ಏನು ಕೆಲಸ ಅಪ್ಪ ಅಂದ್ರೆ ಗಾಡಿನ ತೆಗೆದು ಎನಿ ಕಂಡೀಷನ್ ರೆಡಿ ಮಾಡೋ ಕೆಲಸ ಅಷ್ಟೇ. ಬರ್ರಿ ಹೋಗೋಣ, ಮೇಸ್ತ್ರಿ ಹತ್ರ ಹೋಗಿ ಭೇಟಿಯಾಗೋಣ ಇವಾಗ, ಏನಂತ ನೋಡೋಣಂತ. ಇವಾಗ ಮೇಸ್ತ್ರಿಯವ್ರು ಕರ್ಕೊಂಬಂದಿನಿ ಇಬ್ಬರನ್ನ, ವೈರಿಂಗ್ ಮೇಸ್ತ್ರಿಯವ್ರನ್ನ, ಒಬ್ಬರನ್ನ ಮೆಕ್ಯಾನಿಕಲ್ ಮೇಸ್ತ್ರಿ ಅಂತ. ಇವಾಗ ಗಾಡಿ ನೋಡ್ಕೊಂತಾರೆ ಅವ್ರು ಮೊದ್ಲಿಕ. ಮೇಸ್ತ್ರಿಯವ್ರಿಗೆಲ್ಲ ಗಾಡಿ ಎಲ್ಲ ತೋರಿಸಿದೆ, ಕೆಲಸ ಮಾಡೋಕೆ ಅವರು ಓಕೆ ಅಂದರು. ಹಾಗಾಗಿ ಇವಾಗ ರಿಟರ್ನ್ ಎಲ್ಲ ಮಾತುಕತೆ ಮಾಡಿ ಹೋಗಬೇಕು. ಫ್ರೆಂಡ್ಸ್, ಇವಾಗೆಲ್ಲ ಕೆಲಸ ಎಲ್ಲ ಮುಗಿಸಿದ್ವಿ. ಮುಗ್ಸಕ್ಕೆ ಏನಾಯ್ತು, ಮೇಸ್ತ್ರಿಗೆ ಮಾತಾಡೀನಿ. ಆದರೆ ಇವಾಗ ಕೆಲಸ ಮಾಡಲ್ಲ, ಇನ್ನೊಂದು 21ನೇ ತಾರೀಕಿಗೆ ವಾಪಸ್ ಬರ್ಬೇಕು ನಾನು. ಇವಾಗ ರಿಟರ್ನ್ ಊರಿಗೆ ಹೋಗ್ತಾ ಇದ್ದೀನಿ. ಇವಾಗ ಪನ್ವಿಲ್ ರೈಲ್ವೆ ಸ್ಟೇಷನ್ಗೆ ಹೋಗಿ, ರೈಲ್ವೆ ಸ್ಟೇಷನಿಂದ ಕಲ್ಯಾಣಿ ರೈಲ್ವೆ ಸ್ಟೇಷನ್ಗೆ ಹೋಗಿ, ಅಲ್ಲಿದ್ರ ಟ್ರೈನ್ ಹತ್ಕೊಂಡು ಹೋಗ್ಬೇಕು ಊರಿಗೆ. ಸೀದಾ ಇಲ್ಲಿದ್ರ ಬದಾಮಿಗೆ. ಬರ್ರಿ ಹೋಗೋಣ ಅಂತ. ಇವಾಗ ಸೀದಾ ಆಟೋ ಹತ್ಕೊಂಡು ಸೀದಾ ರೈಲ್ವೆ ಸ್ಟೇಷನ್ಗೆ ಹೊಂಟೀನಿ. Panvel railway station. Panvel local train ಇದು. ಇದ್ರಾಗ ಹೊಂಟೀನಿ ಇವಾಗ. ಇಲ್ಲಿದ್ರ ಠಾಣಾ ಹೋಗ್ಬೇಕಂತ ಒಂದು ಟಿಕೆಟ್ ತೆಗ್ಸೀನಿ, ಪನ್ವಿಲ್ ಟು ಕಲ್ಯಾಣಿ ಅಂತ. ಇಲ್ಲಿದ್ರ ಠಾಣಾ, ಠಾಣಾದಿಂದ ಮತ್ತೆ ಎಕ್ಸ್ಚೇಂಜ್ ಮಾಡ್ಬೇಕಂತ, ಇದೇ ಟಿಕೆಟ್ ನಡೀತೈತೆ ಅಂತ. ಇವಾಗ ಹೋಗ್ತಾ ಇದ್ವಿ. ಯಾವ ಟ್ರೈನಿಗೆ ಹೋಗ್ಬೇಕಂತ ಗೊತ್ತಿಲ್ಲ. ಲೋಕಲ್ ಮುಂಬೈದಾಗ ಅಡ್ಡಾಡಿಲ್ಲ, ಇದು ಫಸ್ಟ್ ಟೈಮ್. Local train.
ಇವಾಗ ಠಾಣೆ ಬಂದ್ವಿ. ಇದು ಠಾಣೆ ರೈಲ್ವೆ ಸ್ಟೇಷನ್. ಸೊ ನಾವು ಇವಾಗ ಠಾಣೆ ಇರೋದು ಕಲ್ಯಾಣಿ ಹೋಗ್ಬೇಕಂತ ನೋಡ್ಬೇಕು. ನೆಕ್ಸ್ಟ್ ಫ್ಲವರ್ ಮ್ಯಾಗ ಇರೋಣಂತ. ಲೋಕಲ್ ಟ್ರೈನ್ ಅಂತ ನಾವು ಇಲ್ಲಿ ಬಂದಿವಿ. ಇವಾಗ ಇಲ್ಲಿ local train, non stop train, ಯಾವ್ಯಾವ ಟ್ರೈನ್ ಅದಾವ ಅಂತ ಗೊತ್ತಾಗ್ತಾ ಇಲ್ಲ. ಬಟ್ ನಾವು ಮಾತ್ರ ಕಲ್ಯಾಣಿ ಹೋಗ್ಬೇಕು. ಇಲ್ಲಿದ್ರ ಕೇಳಬೇಕು, ಯಾರು ಕೇಳಿದ್ರೆ ಹೇಳ್ತಾರ. ಇವಾಗ ಕಲ್ಯಾಣಿ ಹತ್ಕೊಂಡು ಹೋಗೋಣ. ಇಲ್ಲಿ ಇದ್ರೂ ನಡಿತೈತಿ, ಕಲ್ಯಾಣಿ ಹೋದ್ರೂ ನಡಿತೈತಿ. ಆದಷ್ಟು ನಾವು ಲೋಕಲ್ ಟ್ರೈನ್ನಾಗ ಜರ್ನಿ ಮಾಡ್ಬೇಕಂತ ಐತಿ. ಈಗ ಆಲ್ರೆಡಿ ನಾನು ಕಲ್ಯಾಣಿ ಟಿಕೆಟ್ ತೆಗೆಸಾಯ್ತು, ಅದಕ್ಕೋಸ್ಕರ. ಠಾಣೆ ಅಂದ್ರೆ ಇವಾಗ ಕಲ್ಯಾಣಿ ಬಂದ್ವಿ. ಕಲ್ಯಾಣಿ ರೈಲ್ವೆ ಸ್ಟೇಷನ್ ಇದು. ಇಲ್ಲಿ ಹೆಂಗಪ್ಪ ಐತೆ ಅಂದ್ರೆ, ಇದು ಅಲ್ಲಿಂದ ಬರ್ಬೇಕಾದ್ರೆ ಫುಲ್ ರಶ್ ಇತ್ತು ಟ್ರೈನ್. ಹಂಗಾಗಿ ನಾನು ಹಂಗೆ ಸೀದಾ ಹತ್ಕೊಂಡು ಬಂದ್ಬಿಟ್ಟೆ. ಭಾರಿ ಮಾಡ್ರೆ ಅನುಕೂಲ ಟ್ರೈನಾಗ ಲಿಫ್ಟ್ ಟ್ರೈನ್ ಸ್ಟೇಷನ್ನಾಗ ಹತ್ತುನು. ಇಲ್ಲಿದ್ರ ರಾತ್ರಿ 10 ಗಂಟೆಗೆ ಟ್ರೈನ್. ನೋಡಿ, ಈ ಪ್ಲಾಟ್ಫಾರ್ಮ್ ಅಷ್ಟು ಜನ ಯಾವ ಪ್ಲಾಟ್ಫಾರ್ಮ್ ನೋಡಿರಿ ನೀವು ಒಮ್ಮೆ ಕಮೆಂಟ್ ಮಾಡ್ರಿ ಪಕ್ಕ. ನನಗೆ ವಿಚಿತ್ರ ಆಗೈತೆ. ಅಲ್ಲಿಂದ ಹೊಡ್ಕೊಂಡು ಎಷ್ಟು ಜನ ಇದೆ ನೋಡಿ. ಟ್ರೈನ್ ಒಂದು ಅಡ್ಡ ಐತಿ, ಇಲ್ಲಾಂದ್ರೆ ಅದಕ್ಕೂ ಜನ ತೋರಿಸ್ತಿದ್ ನಿಮ್ಗೆ. ಸಿಕ್ಕಾಪಟ್ಟೆ ಜನ ಐತೆ ಪ್ಲಾಟ್ಫಾರ್ಮ್. ನಾನು ಆ ಕಡೆ ನಿಂದಿರ್ಬೇಕಿತ್ತು. ನಾ ಯಾಕೆ ನಿಂತಿಲ್ಲಪ್ಪ ಅಂದ್ರೆ ಅಲ್ಲಿ ನಿಂದ್ರಾಗ ಜಾಗ ಇಲ್ಲ, ಕೊಂದ್ರು ದೂರ ಆಯ್ತು, ನಿಂದ್ರಾಗ ಜಾಗ ಇಲ್ಲ. ಹಂಗಾಗಿ ಈ ಕಡೆ ಬಂದೀನಿ. ನನ್ನ ಟ್ರೈನ್ ಇರೋದು ರಾತ್ರಿ 9:30ಗೆ ಐತಿ, ಹಾಗಾಗಿ ನಾವು ವೇಟ್ ಮಾಡ್ತಾ ಇದ್ದೀನಿ. ಇವೆಲ್ಲ ಲೋಕಲ್ ಟ್ರೈನ್ ಈಗ ಹೋಗ್ತಾ ಇರ್ತಾವೆ, ಬರ್ತಾ ಇರ್ತಾವೆ. ಅಂದ್ರೆ ಕರೆಂಟಿನ ಮ್ಯಾಗ ಓಡ್ತಾವೆ, ಕರೆಂಟಿನ ಮ್ಯಾಗ ಬರ್ತಾವೆ. ಒಂಥರ ಮೆಟ್ರೋ ಇದ್ದಂಗೆ ಇವು. ನೋಡಿ ಜನ ಪ್ಲಾಟ್ಫಾರ್ಮ್ ತುಂಬ್ಯಾರ ಫುಲ್. ಕಲ್ಯಾಣಿ ಸ್ಟೇಷನ್ ಹೊರಗೆ ಎಷ್ಟು ಜನ ಐತಪ್ಪ ಅಂದ್ರೆ ಸಿಕ್ಕಾಪಟ್ಟೆ ಜನ. ಇಲ್ಲೊಂದು ಏನು ಡಿಫ್ರೆಂಟಪ್ಪ ಅಂದ್ರೆ ಇಲ್ಲೇ ಜನ ಕ್ಯೂ ನಿಂತಿದ್ದಾರೆ ನೋಡಿ. ಇಲ್ಲೇ ಈ ಜನ ನಿಂತಿದ್ದಾರಲ್ಲ, ಈ ಜನ ಕ್ಯೂ ಯಾಕೆ ಹಚ್ಚಾರಪ್ಪ ಅಂದ್ರೆ ಹಿಂಗತೆ ಸಾಲು ಹಿಡ್ದ. ಬಟ್ ಇವ್ರು ನಿಂತಿರೋದು ಆಟೋ ಸಂಬಂಧ ಕ್ಯೂ ಹಚ್ಚಾರ. ಆಟೋ ಬರ್ಬೇಕಂತ ಒಂದೊಂದಾಗಿ ಇವ್ರು ಕ್ಯೂ ಹತ್ಕೊಂಡು ಪಾಳೆ ಹತ್ತೈತೆ ಹೋಗ್ಬೇಕಂತ. ನನಗೆ ವಿಚಿತ್ರ, ಇದು ಫಸ್ಟ್ ಟೈಮ್ ನೋಡಿದ್ದು ಆಟೋಕ್ಕೆ ಇವ್ರು ಲೈನ್ ಹಚ್ಚೋದು.